ಏನು ನಮ್ಮ ಚಾನಲ್ ಬಂದಿದ್ದೀವಿ, 70 ಕಿಲೋಮೀಟರ್ ಆ ಕಡೆ ಹೊರಗಡೆ ಜನನ ರೈತರಿಗೆ ಕೆಳಗಡೆಗೆ ರೈತರು ಇವರು ಇರೋದ್ರಿಂದ ಅದೇನ ನಾವು 73ರೊಳಗೆ ಏನಾರ ಬಿಟ್ಟು ಅಂದ್ರೆ ಕುಡಿಯೋ ನೀರು ಸಿಗಲ್ಲ ಬಂದಿದೆ ನಮಗೆ. ಹೆಂಗೆ ಅಂದ್ರೆ ಇಲ್ಲಿ ಇದು ಚಾನಲ್ ಬಂದಿದೆ, ಚಾನಲ್ ಒಳಗೆ ಕೆಳಗಡೆ 10 ಅಡಿ ಇದನ್ನ ತೂರು ಎತ್ತಿಬಿಟ್ರೆ ಬದೇ ನೀರೆಲ್ಲ ಬರ್ತಕ್ಕಂಥ ನೀರೆಲ್ಲ ಅದ್ರೊಳಗೆ ಹೋಗುತ್ತೆ. ಇನ್ನು ನಾವು ಏನು 23 ಇವಾಗ ಯಾವ ಕುಡಿಯೋ ನೀರಿಗೆ ಯಾವುದೋ ಮಗ್ಗೇರಿ ಇರ್ಬೋದು, ಸಿರಾ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ತುಮಕೂರು ಇರ್ಬೋದು, sandur ಇರ್ಬೋದು, ಯಾವ ನೀರು ಸರಿಯಾಗಿ ಬರಲ್ಲ, ಅಲ್ಲಿ ಆಗುತ್ತೆ. ಅದಕ್ಕೋಸ್ಕರ ನಾವು ಅಚ್ಚುಕಟ್ಟು ಡಿಕ್ಲೇರ್ ಮಾಡ್ತಾ ಹೋಗ್ತೀವಿ. ಅಚ್ಚುಕಟ್ಟು ಡಿಕ್ಲೇರ್ ಮಾಡಿದ್ರೆ ನಮಗೆ 24 TMC ನೀರು ಈಗ ಹೋಗ್ತಕ್ಕಂಥ ಒಂದು ರುಚಿನೂ ಮಾಡಿಲ್ಲ. ಸರ್ಕಾರಗಳು ಏನ್ ಮಾಡಿದೆ, 1200 ಚಿಲ್ಲರೆ ಕ್ಯೂಸೆಕ್ ನೀರು ಬರ್ತಕ್ಕಂಥದಕ್ಕೆ ಆಧುನೀಕರಣ ಮಾಡಿದ್ವಿ. ಬಡವಳಿಗೆ ತಗೊಂಡೋಗ್ರಪ್ಪ, ನೀವು ಏನು ಕುಣಿಗಳಿಗೆ 3 TMC ನೀರು ಕೊಡ್ಬೇಕು, ತಗೊಂಡೋಗಿ. ಆದರೆ ಅದೇ ನಮ್ಮ ಕೃಷ್ಣಪ್ಪನವರು ಒಂದು ಹೇಳಿದ್ರು, ನಾವು ಯಾವುದೇ ಕಾರಣದಿಂದ ಇದಕ್ಕೆ ಕೊಡೋದಿಲ್ಲ ಬನ್ನಿ. ಯಾವಕ್ಕೆ ಈ ನಮ್ಮ ನೀರನ್ನ ಇವರಿಗೆ ಅಂದ್ರೆ ರಾಮನಗರ ಅಷ್ಟೇ, ರಾಮನಗರ ಜಿಲ್ಲೆ ಮಾಡಿ ಕೊಡೋದಿಲ್ಲ ಬನ್ನಿ. ಯಾಕೆಂದ್ರೆ ಅವ್ರಿಗೆ ಕೂಡ ನಮ್ದು ಹಕ್ಕಿಲ್ಲ, ನಮ್ಮ ಹಕ್ಕನ್ನ ಅವ್ರು ತಿಳ್ಕೊಳ್ತಾರೆ. ಉದಾಹರಣೆಗೆ ಹೆಂಗೆ ಬನ್ನಿ ಅಂದ್ರೆ, ಈಗ ನಾವೆಲ್ಲ ಅಣ್ತಮ್ಮಂದಿರು ಒಂದು ಬೋರ್ ಕೊರ್ಸಿರ್ತೀವಿ ಬುದ್ಧಿ, ಒಂದು ಬೋರ್ ಒಳಗೆ ನೀರು ಇರ್ತಿತ್ತು, ಪಕ್ಕದಲ್ಲಿ ನನಗೆ ಹೋದ್ರು ಎಲ್ಲಿಂದ ಬರೋ ಅವ್ರು ಕೊರ್ಸ್ಕೋಬೇಕು. ಅದಕ್ಕಾಗಿ ನಾವು ಕೊರ್ಸ್ಕೊಳ್ಳೋದಕ್ಕೆ ಕೊಡೋದಕ್ಕೆ ಒಂದು ಏನ್ ಮಾಡ್ತೀವಿ ನಾವು ನಮ್ಮಲ್ಲಿ ಎತ್ತಿನೊಳಗೆ ಹೋಗ್ತಾ ಇದ್ದೀವಿ. ಎಲೆರಾಂಪುರದ್ದು ನಮ್ಮ ಮಠದ ಬುದ್ಧಿ, ಎಲೆರಾಂಪುರದಿಂದ ನೀರು ಕೊಡ್ತಾವ್ರೆ ಎಲ್ಲಿಗೆ? ರಾಮನಗರಕ್ಕೆ. ಅದೇ ರೀತಿ ಇಲ್ಲೂ ಡ್ಯಾಮ್ ಇಂದ ಕೊಡ್ತಾವ್ರೆ, ಅದೇ ರೀತಿ ಕಾವೇರಿಯಿಂದ ಕೊಡ್ತಾವ್ರೆ, ಅದೇ ರೀತಿ ಸುಂಟ್ರಾದಿಂದ ಕೊಡ್ತಾವ್ರೆ. ಅಲ್ಲಿ ಯಥೇಚ್ಛವಾಗಿರ್ತಕ್ಕಂಥದ್ದು ಕೊಡ್ತಾ ಹೋಗ್ತೀವಿ. ನೀರಿಗೆ ಸಫಿಷಿಯಂಟ್ ಇದೆ. ರಾಜಕಾರಣಕ್ಕೋಸ್ಕರ ಈ ಪಾಪಿಗಳು ಮಾಡಿರ್ತಕ್ಕಂಥ ಕೃಷ್ಣಪ್ಪನ ಅವ್ರಿಗೆ ಸ್ವಲ್ಪ ಈಗ ನಾವೇ ಹೆದರ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮಗೆ ನಾವೆಲ್ಲ ಮಠಾಧಿಪತಿಗಳು ಕೂಡ ನಾವು 2000 ಭೇಟಿ ಮಾಡಿದಾಗ ನಮ್ಮ ಜಿಲ್ಲೆಗೆ ಇಡೀ ರಾಜ್ಯಕ್ಕೆ ಮಳೆ ಬರಲಿ ಅಂತ ಆಶೀರ್ವಾದ ಮಾಡಿದ್ರು. ಇಡೀ ರಾಜ್ಯದೊಳಗೆ ಮಳೆ ಬಂದು ಬುದ್ಧಿ ತಾವು ತಮ್ಮ ಗಮನಕ್ಕೆ ನಾವು ಪ್ರೀತಿ ವಿಶ್ವಾಸದಿಂದ ನಾವು ಅಪೀಲ್ ಮಾಡ್ಕೊತಿದ್ದೀವಿ ಬುದ್ಧಿ. ಅದೇ ತರ ಯಾರು ಯಾವ ನೀರಿಗಾಗಿ ಇದು ಮಾಡಿದ್ರು ಆ ಕಾಲದಲ್ಲಿ ಅರವಣಿಗೆ ಇಟ್ಬಿಟ್ಟು ಜನಕ್ಕೆ ಮಹಾನುಭಾವರು ನೀರು ಕೊಟ್ಟು ಇವತ್ತು ನಮಗೆ ಕೊಟ್ಟಿರ್ತಕ್ಕಂಥ ಸುದಿನಲ್ಲಿ ನೀರು ಅರ್ಜಿ ಮಾಡಿದ್ರು. ಇವತ್ತು ಅದಕ್ಕೋಸ್ಕರ ಆ ಪಾಪಿಗಳು ಬೇಕು ಅಂತ ಸೋತ್ಬಿಟ್ರು, ಆ ಪಾಪಿಗಳು ಮನೆಬಿಟ್ಟೋದ್ರು.
ಅಪಾರ ಸುಮಾರು 1.5 ತಿಂಗಳಿಂದ ನಮ್ಮ ಹೋರಾಟಕ್ಕೆ ತಾವು ಎಲ್ಲ ಸಂಪೂರ್ಣವಾದ ಬೆಂಬಲವನ್ನು ನೀಡಿದ್ದೀರಾ. ವ್ಯಾಪಕ ಪ್ರಚಾರ ನೀಡಿ ಜನಗಳಲ್ಲಿ ಸ್ವಲ್ಪ ಎಲ್ಲರೂ ಹೇಳೋ ರೀತಿಯಲ್ಲಿ ತಾವು ಮಾಡಿದ್ದೀರಿ. ನಾವೆಷ್ಟೇ ಭಾಷಣ ಮಾಡ್ಬೋದು, ಹೋಗ್ಬೋದು 10 ಹಳ್ಳಿಗೆ, ಆದರೆ ಲಕ್ಷಾಂತರ ಜನ ಪೇಪರ್ ಓದೋರು ತಮ್ಮ ಮುಖಾಂತರ ಜನ ಇವಾಗ ಸಹ ಅವರ ಏನು ಹೋರಾಟಕ್ಕೆ ತಾವು ಕರೆ ಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನಿವತ್ತು ನಮ್ಮ ಹೇಮಾವತಿ ಚಾನಲ್ ನಾವು ಕುಡಿಗಳಿಗೆ ಅಥವಾ ಮಾಗಡಿಗೆ ಏನು 3 TMC allot ಆಗಿದೆ ಸರ್ಕಾರದಿಂದ, ಅದಕ್ಕೆ ನಮ್ದು ವಿರೋಧ ಇಲ್ಲ. ಅವರು ರೈತರಿದ್ದಾರೆ, ನೀರು ಕುಡಿಬೇಕು, ಅವ್ರ ಬಗ್ಗೆ ನಮಗೆ ಗೌರವ ಇದೆ, ಕಾಳಜಿ ಇದೆ. ಆದ್ರೆ ಅದಕ್ಕೋಸ್ಕರನೇ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಇವರೇ ಮಿನಿಸ್ಟರ್ ಇದ್ರು, ಯಾರು ಶಿವಕುಮಾರ್ ಅವರು. ಅವತ್ತು ಸುಮಾರು 700-800 ಕೋಟಿ ರೂಪಾಯಿ ದುಡ್ಡನ್ನು ಹಾಕಿ ಆ ಮಾಡರ್ನೈಸ್ ಮಾಡಿ ಇವತ್ತು 450 ಕ್ಯೂಸಿಕ್ ಹೋಗ್ತಿದ್ದನ್ನ 600 ಕ್ಯೂಸಿಕ್ಗೆ ತಗೊಂಡು ನಿಲ್ಲಿಸಿದ್ದಾರೆ. ಅದು ನೇರವಾಗಿ ಆ ಕುಣಿಗಲ್ಲು ಮಾಗಡಿಗೆ ಹೋಗುವಂತ ಎಲ್ಲ ಅವಕಾಶಗಳಿದೆ, ಎಲ್ಲವೂ ಸಹ ಅಲ್ಲಿ ಮಾರ್ಪಾಡಾಗಿದೆ. ಆದ್ರೆ ಇಲ್ಲಿ 70ನೇ ಕಿಲೋಮೀಟರ್ ಬಹುಶಃ ನೀವು ಬಂದಿರಿ ಎಲ್ಲ, ಅಲ್ಲಿಂದ ಡೈರೆಕ್ಟ್ ಚಾನಲ್ ಮಾಡಬೇಕು, ಎಕ್ಸ್ಪರ್ಟ್ ಚಾನಲ್ ಮಾಡಬೇಕು ಅಂತ ಹೇಳ್ತಾ ಇರ್ತಕ್ಕಂಥದ್ದು ಅವೈಜ್ಞಾನಿಕ. ನಮ್ಮ ಚಾನಲ್ ಇರೋದು 8 ಅಡಿ ಅಗಲ, 8 ಅಡಿ ಹೈಟ್ ಇದೆ ಅಷ್ಟೇ, ಅದ್ರ ಮೇಲೆ ಇಲ್ಲ, PVC ಇರೋದು. ಆದ್ರೆ ಅಲ್ಲಿ 12.5 ಅಡಿ ಪೈಪ್ ಹಾಕಿದ್ದಾರೆ. ದಯಮಾಡಿ 12.5 ಅಡಿ ಅದು ವಿಡ್ತು ಹೈಟ್ ಅಷ್ಟಿದೆ. ಬಹುಶಃ ಅದನ್ನು ಇನ್ಸ್ಟಾಲ್ ಮಾಡಿ ಸೈಫನ್ ಹಾಕಿದ್ರೆ ಇವತ್ತು ತಿಪ್ಟೂರವರು ನಮಗೆ ನೀರು ಬರ್ತದೆ, ತುರುವೇಕೆರೆ ಬರ್ತದೆ, ಅವೈಜ್ಞಾನಿಕ. ಒಂದಡಿ ನೀರು ಸಹ ಅಲ್ಲಿ ನಿಲ್ಲಲ್ಲ, ನೇರವಾಗಿ ಎಳ್ಕೊಂಡು ಹೋಗ್ತದೆ. ನಾವು ಸಹ ಹೇಳೋದಿಷ್ಟೇ, ಅದು ತಪ್ಪು. ನಾವು ಶಿವಣ್ಣವರಿಗೆಲ್ಲ ಹೋಗಿ ಆ ಪೈಪನ್ನು ಒಂದು 30 ಲಾರಿನ ಸುತ್ತಾಕ್ತೀವಿ ಅಂತ ಹೇಳಿ ಎದುರಿಸಿ ಓಡಿಸಿದ್ವಿ. ಅವು ಇಲ್ಲೇ ಕುಣಿಗಲ್ ತಾಲೂಕಿನಲ್ಲೇ ಡಂಪ್ ಮಾಡಿದ್ದಾರೆ. ಯಾಕೆಂದ್ರೆ ಅವರ ಕ್ಷೇತ್ರ ನಮಗೆ ಬರಲ್ಲ, ಕುಣಿಗಲ್ ಕ್ಷೇತ್ರದ MLAಗೆ ರಂಗನಾಥ್ ಬರ್ತದೆ, ಅಲ್ಲಿ ಡಂಪ್ ಮಾಡ್ಕೊಂಡಿದ್ದಾರೆ. ಅದು ಯಾವ್ದು ಬೇಕಾದ್ರೂ ತರ್ಬೋದು, ಅದೇ ದೊಡ್ಡದಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ಅದು ಆಗ್ಬಾರ್ದು ಅನ್ನೋದು ನಮ್ಮ ಅನಿಸಿಕೆ. ಇವತ್ತು ಮುಂದೆ ನಾವೇನ್ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದಂತೆ ಸ್ವಾಮೀಜಿಯವರ ಎಲ್ಲ ಆಶೀರ್ವಾದ ಪಡೆದು ಅವರೊಟ್ಟಿಗೆ ನಮ್ಮೊಟ್ಟಿಗೆ ಅವರು ಇರ್ತಾರೆ ಅಂತ ಅಪಾರ ನಂಬಿಕೆ ಇಟ್ಟು ಇವತ್ತು ನಾವು ಕರೆದಿದ್ದೀವಿ. ಅವ್ರಿಗೂ ಸಹ ಒಂದು ಚಿಂತನೆ ಇದೆ, ನಮ್ಮ ಜಿಲ್ಲೆಯ ರೈತರಿಗೆ ತೊಂದರೆ ಆಗಬಾರ್ದು, ನಾವು ಅವರೊಟ್ಟಿಗೆ ಇರಬೇಕು ಅಂತ ಹೇಳಿ, ಆ ರೈತರ ಜೊತೆ ಇರಬೇಕು ಅಂತ ಹೇಳಿ ಸ್ವಾಮೀಜಿಯವರಿಗೆ ಅಪಾರವಾದ ಚಿಂತನೆ ಇದೆ. ಹಾಗಾಗಿ ಇವತ್ತು ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವರನ್ನ ಅವರ ಆಶೀರ್ವಾದನ ಕೇಳುವ ಸಂದರ್ಭದಲ್ಲಿ ಹೇಳ್ತಾ ಪತ್ರಿಕೆಯವರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳಿ.